ಸೇಡಂ ಮಾದಿಗ ಸಮುದಾಯದ ವತಿಯಿಂದ ಶ್ರೀ ಶರಣರ ಮಾದಾರ ಶಿವಶರಣ ಮಾದಾರ ಚೆನ್ನಯ್ಯ ಅವರ ಪುತ್ಥಳಿ ಅನಾವರಣ ಹಾಗೂ ಜಯಂತ್ಯೋತ್ಸವ ಸಮಿತಿ ಈ ಕಾರ್ಯಕ್ರಮದಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಬಂದಿರುವಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರೇ, ಪರಮ ಪೂಜ್ಯ ಶ್ರೀ ಶ್ರೀ ಷಡಕ್ಷರ ದೇಶಿಕೇಂದ್ರ ಸ್ವಾಮೀಜಿಯವರೇ, ಪಂಚಾಕ್ಷರ ಸ್ವಾಮೀಜಿಯವರೇ, ಪರಮ ಪೂಜ್ಯ ಶ್ರೀ ಬಸವ ಹರಳಯ್ಯ ಸ್ವಾಮೀಜಿಯವರೇ, ಪರಮ ಪೂಜ್ಯ ಸಿದ್ಧರತ್ನ ಮರಿಯುಕ್ತ ಪೂಜಾರಿ ಸ್ವಾಮೀಜಿಯವರೇ, ಸನ್ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರೇ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಕಾರಣಭೂತರಾದವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ವೇದಿಕೆಯ ಮೇಲಿರುವ ಇನ್ನ ಪರಮ ಪೂಜ್ಯ ಶ್ರೀ ಸಿದ್ಧರತ್ನ ಪೂಜಾರಿ ಅವರೇ ಮತ್ತು ಈ ಪುತ್ಥಳಿಯ ಪ್ರಾರಂಭ ಮಾಡಿ ಇದನ್ನ ಸ್ಥಳವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದಂಥ ಮಾಜಿ ಶಾಸಕರಾದ ರಾಜ್ಕುಮಾರ್ ಪಾಟೀಲ್ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ಹಿರಿಯರು ಮತ್ತು ಅಬಕಾರಿ ಸಚಿವರಾದಂಥ ತಿಮ್ಮಾಪುರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಉಳಿದೆಲ್ಲ ಸ್ವಾಮೀಜಿಗಳಿಗೆ, ನನ್ನ ಎಲ್ಲ ಸ್ವಾಮೀಜಿಗಳಿಗೆ, ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಕೂಡ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಸಮುದಾಯದ ಮುಖಂಡರು ಎಲ್ಲರೂ ಕೂಡ, ಮಾದಿಗ ಸಮಾಜದ ಎಲ್ಲ ಮುಖಂಡರು, ಬಸವರಾಜ ಮಳಗಿ, ಶಂಭುಲಿಂಗ ನಾಟೇಕರ್, ಮಾರುತಿ ಕೊಡಂಗಲ್ಕರ್, ವಿಜಯಕುಮಾರ್ ಅಡಿಕಿ, ಜಗನ್ನಾಥ್ ಚಂದವಳ್ಳಿ, ನಾಗರಾಜ ನಂದೂರು ಮಲಗೇಡ, ಮಾರುತಿ ಮುಗುಟಿ, ವೀರೇಂದ್ರ ರುದ್ರನೂರು, ವಿಜಯಕುಮಾರ್, ನಮ್ಮ ಮಾಜಿ ಸಚಿವರ ಮಕ್ಕಳ ಹತ್ರ ವಿಜಯಕುಮಾರ್ ಅವರೇ, ಲಿಂಗರಾಜ್ ಪಾಲಲ್ಕರ್ ಅವರೇ, ರಾಜಾ ಪಾಡೇಕರ್, ಗೋಪಾಲರಾವ್ ಕಟ್ಟಮನಿ, ಮಲ್ಲಿಕಾರ್ಜುನ್ ಕಾಳಗಿ, ಗೋಪಿಕೃಷ್ಣ, ಶ್ರೀಮತಿ ಚನ್ನಮ್ಮ ಬಿ ಪಾಟೀಲ್, ದಶರಥ ನಮಕನೂರ್ ಮತ್ತು ಚಂದ್ರಕಾಂತ್ ಪರಮೇಶ್ವರ್ ಅವರೇ, ವೇದಿಕೆಯ ಮೇಲಿರುವ ನಮ್ಮ ಲೋಕಸಭಾ ಮಾಜಿ ಸದಸ್ಯರು ಚಿತ್ರದುರ್ಗದ ಸರಳ ಸಜ್ಜನಕ್ಕೆ ಹೆಸರಾದಂಥವರು, ಶ್ರೀಮಠದ ಪೂರ್ತಿ ಪ್ರಮಾಣದ ಸಹಕಾರ ಕೊಡ್ತಾ ಇರುವಂಥ ಸನ್ಮಾನ್ಯ ಚಂದ್ರಣ್ಣವರೇ, ಈ ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ನನ್ನ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಈ ಸಮಾಜದ ಮುಖಂಡರ ಜೊತೆಗೆ ಇದಕ್ಕೆ ಪೋಷಕರಾಗಿ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣಭೂತಂಥ ಎಲ್ಲ ವರ್ಗದ ಜನರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೇನೆ. ಜೊತೆ ಜೊತೆಗೆ ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರು ಮತ್ತು ರಾಜಕುಮಾರ್ ಅವರು ಪಕ್ಷಗಳು ಬೇರೆ ಇದ್ದರೂ ಕೂಡ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಅವರು ಮಾಡಿದಂಥ ಕೆಲಸವನ್ನು ನಾನು ನಡ್ಕೊಂಡು ಬಸವಣ್ಣವರ ಹಾದಿಯಲ್ಲಿ ನಡೆದು ಬಸವಣ್ಣವರು ಯಾವ ರೀತಿ ನಮ್ಮ ಸಮಾಜದ ಏಳಿಗೆಗೆ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನವನ್ನು ಮಾಡಿ ಈ ಸಮಾಜಕ್ಕೆ ಒಂದು ಹೆಸರನ್ನು ತಂದು ಹೋಗಿದ್ದಾರೆ. ಅಂತಹ ಕೆಲಸವನ್ನು ಬಸವಣ್ಣವರು ನಮ್ಮ ಅಪ್ಪ ಮಾದಾರ ಚೆನ್ನಯ್ಯ ಅಂತ ಹೇಳಿದಂಥ ಸಂದರ್ಭವನ್ನು ತಿಳಿದುಕೊಂಡು ಅವರು ಕೊಟ್ಟಂಥ ಗೌರವ, ಬಸವಣ್ಣವರು ಹೇಳಿಕೊಟ್ಟಂಥ ಹಾದಿ, ಆ ಹಾದಿಯಲ್ಲಿ ಇವತ್ತು ನಮ್ಮ ಶರಣಪ್ರಕಾಶ್ ಪಾಟೀಲು ಮತ್ತು ರಾಜಕುಮಾರ್ ಅವರು ತಿಳಿದಿದ್ದಕ್ಕೆ ಅವರಿಬ್ಬರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಈ ಸಭೆಯ ಮುಖಾಂತರ ಎಲ್ಲರೂ ಕೂಡ ನಮಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಇವತ್ತು ಬಹಳ ಚಿಂತನೆ ಮಾಡ್ತಾ ಇದ್ವಿ. ಈ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ ಆದಿಜಾಂಬವ ಕುಲಸ್ಥರು, ಮಾದಾರ ಚೆನ್ನಯ್ಯ ಕುಲಸ್ಥರು, ಅರುಂಧತಿ ಕುಲಸ್ಥರು, ನಾವೆಲ್ಲ ಕೂಡ ಒಟ್ಟಿಗೆ ಸೇರಿ ಈ ಸಮಾಜವನ್ನು ಅಭಿವೃದ್ಧಿಗಾಗಿ ಮಾದಾರ ಚೆನ್ನಯ್ಯನವರ ಇತಿಹಾಸವನ್ನು ಮಾತಂಗ ಮುನಿ ಸಂಗೀತ ವಿದ್ವಾನ್ 7ನೇ ಶತಮಾನದಲ್ಲಿ ಅಂಥವರ ಇತಿಹಾಸವನ್ನು, ಅವರು ಕೊಟ್ಟಂಥ ಕೀರ್ತನೆಗಳನ್ನು ಮಾತಂಗಿ ದೇವಿ ಸಾಕ್ಷಾತ್ ಪಾರ್ವತಿ ದೇವಿ ಅವರು ಹೇಗೆ ಬಂದರು, ಪರಮೇಶ್ವರನ ಆಶೀರ್ವಾದ ಹೇಗಾಯಿತು ಮಾತಂಗ ಮುನಿಗಳಿಗೆ, ಮಾದಾರ ಚೆನ್ನಯ್ಯ ಸ್ವಾಮಿಗಳಿಗೆ ಪರಮೇಶ್ವರನ ಒಂದು ಆಶೀರ್ವಾದ ಹೇಗಾಯಿತು, ಬಸವಣ್ಣವರ ಜೊತೆಯಲ್ಲಿ ಸೇರಿ ಅವರು ಆ ಎಷ್ಟು ಕೀರ್ತಿಯನ್ನು ಪಡೆದರು, ಇವೆಲ್ಲವನ್ನು ಕೂಡ ನಾವು ಅಧ್ಯಯನ ಮಾಡಲಿಕ್ಕೆ ಹೊರಟಿದ್ದೇವೆ. ಇಲ್ಲಿವರೆಗೂ 3-4 ನಾವು ಮೀಟಿಂಗನ್ನು ಮಾಡಿದ್ದೀವಿ. ಮುಂದಿನ ದಕ್ಷಿಣ ಭಾರತದಲ್ಲೇ ಇದಕ್ಕೊಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, Karnataka, Tamil Nadu, Kerala.
ಹೇಳಿದೆ. ನಾವೆಲ್ಲ ಸೇರಿ ಇಲ್ಲ, ಅದೇ ಸರಿ. ಒಂದು ಅಧ್ಯಯನವನ್ನು ಪ್ರಾರಂಭ ಮಾಡಿದ್ವಿ ಹೈದರಾಬಾದ್ನಲ್ಲಿ. ಇದೇ ತಿಂಗಳು 31 ಫೆಬ್ರವರಿ ಒಂದು ದೊಡ್ಡ ಮಹತ್ ಕಾರ್ಯಕ್ರಮ. ವಿದ್ಯಾವಂತರು, ಕವಿಗಳು, ಸಾಹಿತಿಗಳು, ಸಂತರು, ಈ ಚರಿತ್ರೆಯಲ್ಲಿ ನಮ್ಮ ಸ್ಥಾನಮಾನವೇನಿದೆ, ನಾಗರಿಕತೆಯಲ್ಲಿ ನಮ್ಮ ಸ್ಥಾನಮಾನ ಏನಿದೆ, ಈ ಸಮಾಜದಲ್ಲಿ ಭರತಖಂಡದಲ್ಲಿ ನಮ್ಮ ಸ್ಥಾನಮಾನ ಏನಿದೆ ಅನ್ನೋದನ್ನ ರುಜುವಾತು ಮಾಡುವಂಥ ಕಾರ್ಯಕ್ರಮವನ್ನ ಇವತ್ತು ದಕ್ಷಿಣ ಭಾರತದ ಎಲ್ಲ ಮುಖಂಡರು, ಸಮಾಜದ ಈ 5-6 ರಾಜ್ಯಗಳ ಎಲ್ಲ ಮುಖಂಡರು ಕೂಡ ಈ ಕಾರ್ಯಕ್ರಮವನ್ನು, ಪಾಂಡಿಚೇರಿ ಕೂಡ ಕೇರಳ ಕೂಡ ಸೇರ್ತಾರೆ. ನಾವೀಗಾಗಲೇ 3 ಕಾರ್ಯಕ್ರಮಗಳನ್ನು ಮಾಡಿ 4ನೇ ಸಾರಿ ಈಗ ನಾವು ಹೈದರಾಬಾದಲ್ಲಿ ನಮ್ಮ ಮಂತ್ರಿಗಳಾದಂಥ ದಾಮೋದರ ನರಸಿಂಹರಾಜ್ ಅವರ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏರ್ಪಾಟು ಮಾಡಿದ್ದೇವೆ. ನಾವು ಬಸವಣ್ಣವರು ಹೇಳಿದಾಗೆ ನಾವೆಲ್ಲಿ ಕೂಡ ಕೇಳಿಲ್ಲ. ನಮ್ಮ ಆಚಾರ ವಿಚಾರಗಳು, ನಮ್ಮ ಸಮಾಜ ನಡೆಯುವಂಥ ರೀತಿ, ಇದರಿಂದ ನಾವು ಸಮಾಜದಿಂದ ದೂರ ಇಲ್ಲ. 12ನೇ ಶತಮಾನದಲ್ಲಿ ಈ ಶೋಷಿತ ವರ್ಗದಲ್ಲಿ ಅತಿ ಹಿಂದುಳಿದಂತಹ ಸಮಾಜ, ಈ ಸಮಾಜವನ್ನು ಮೇಲ್ತರಬೇಕಂತ ಮಾಡಿದಂತ ಕ್ರಾಂತಿಕಾರಿ ಬಸವಣ್ಣವರು ನಾವು ಯಾವತ್ತೂ ಕೂಡ ಅವರಿಗಿಂತ ಬೇರೆ ದೇವರಿಲ್ಲ. ಬಸವಣ್ಣವರಿಗಿಂತ ಬೇರೆ ದೇವರಿಲ್ಲ. ಬಸವಣ್ಣವರೇ ನಮಗೆಲ್ಲ ದೇವರು, ಅವರೇ ನಮಗೆ ದಾರಿ ತೋರಿಸಿದವರು, ಅವರೇ ನಮಗೆ ಶಕ್ತಿ ತುಂಬಿದವರು, ಅವರೇ ನಮಗೆ ಆಶೀರ್ವಾದ ಮಾಡಿದವರು. ಅಂತ ಒಂದು ಚೇತನವನ್ನು ಮುಂದೆ ಇಟ್ಟುಕೊಂಡು ನಾವು ಮುಂದೆ ಸಾಗಿ ಸಮಾಜ ಮುಂದುವರೆದ ಸವಲತ್ತುಗಳ ಜೊತೆಯಲ್ಲಿ ಪ್ರೀತಿ ವಾತ್ಸಲ್ಯ ಭ್ರಾತೃತ್ವವನ್ನು ಬೆಳೆಸಿಕೊಂಡು ಯಾವ ರೀತಿ ಅವರು ಮುಂದುವರೆದಿದ್ದಾರೆ ಆ ರೀತಿ ಬೆಳೆಯುವಂಥ ರೀತಿಯಲ್ಲಿ ನಾವು ಮುಂದೆ ಸಾಗಬೇಕಾಗ್ತದೆ. ಅದರ ಮುಖಾಂತರ ಈ ಸಮಾಜ ಬಹಳಷ್ಟು ಶೋಷಿತರಾಗಿದ್ದಾರೆ, ಮುಂದೆ ಬರಬೇಕಾಗ್ತದೆ. ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನದಂತೆ ಆಗಸ್ಟ್ 1ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿದರೆ ಅದೇ ದಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರು, ನಮ್ಮ ಅಧ್ಯಕ್ಷರಾದಂಥ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಘೋಷಣೆ ಮಾಡಿದರು. ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಆಗಿದೆ, ನಾವೆಲ್ಲ ಕೂಡ ಸೇರಿ ಇದನ್ನು ಕಾರ್ಯಗತ ಮಾಡಬೇಕಂತ. ಜೊತೆಗೆ ಶರಣ ಪ್ರಕಾಶ್ ಪಾಟೀಲ್ ಅವರು ಕೂಡ ಇವರೆಲ್ಲ ಬಸವಣ್ಣ ನಾಯಕರು ನಮಗೆ ಆಶೀರ್ವಾದ, ನಿರಂತರವಾಗಿ ನಮ್ಮ ಜೊತೆಯಲ್ಲಿ ನಿಂತು ಇದಾಗಲೇಬೇಕಂತ ಹೆಚ್ಚು ಒತ್ತು ಕೊಟ್ಟಂತವರು ಶರಣ ಪ್ರಕಾಶ್ ಪಾಟೀಲ್ ಅನ್ನೋದನ್ನು ಯಾರು ಕೂಡ ಮರೆಯೋಂಗಿಲ್ಲ.
ಎಲ್ಲ ಸಚಿವರು ಒಟ್ಟಿಗೆ ಸೇರಿ ಸಮಾಜದಲ್ಲಿ ಸುಧಾರಣೆ ಆಗಬೇಕು. ನಾವು ಏನು 101 ಜಾತಿ ಇದ್ದೀವಿ, ನಾವು ಅಣ್ಣ ತಮ್ಮಂದರಾಗಿ ಬಾಳಿ ಒಟ್ಟಿಗೆ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಜನಸಂಖ್ಯೆದ ಆಧಾರದ ಅಂತ ಹೇಳಿ ಡಾಕ್ಟರ್ ಪರಮೇಶ್ವರ್ ಅವರು, ಮಹದೇವಪ್ಪನವರು, ಶಿವರಾಜ್ ತಂಗಡಗಿ ಅವರು, ಪ್ರಿಯಾಂಕ ಖರ್ಗೆ ಅವರು, ತಿಮ್ಮಾಪುರ ಅವರು, ನಾನು, ನಾವೆಲ್ಲ ಒಟ್ಟಿಗೆ ಸೇರಿ 1, 2, 3 ಮೀಟಿಂಗನ್ನು ಮಾಡಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಖರ್ಗೆ ಅವರ ಆದೇಶ ನಮಗಿದೆ, ಅವರ ಮಾರ್ಗದರ್ಶನ ನಮಗಿದೆ. ಅವರ ಒಂದು ಮಾತನ್ನು ಹೇಳಿದ್ರು ನನಗೆ, ಮುನಿಯಪ್ಪನವರೇ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ, ಜನಸಂಖ್ಯೆ ಆಧಾರದ ಮೇಲೆ ಎಲ್ಲ ಕುಂತು ಸಮಾಧಾನವಾಗಿ ಹಂಚಿಕೊಂಡು ಇದನ್ನು ಕಾರ್ಯಗತ ಮಾಡಲಿಕ್ಕೆ ಮೊಟ್ಟ ಮೊದಲು ಸೂಚನೆ ಕೊಟ್ಟವರು ಮಲ್ಲಿಕಾರ್ಜುನ ಖರ್ಗೆ ಅವರು. ಅವ್ರನ್ನ ಯಾವತ್ತೂ ಕೂಡ ನಾವು ಮರೆಯಬಾರದು. ಅವರ ಆದೇಶ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಚಿವರು ಸೇರಿ ಮಾನ್ಯ ಮುಖ್ಯಮಂತ್ರಿಗೆ ವಿಷಯವನ್ನು ತಿಳಿಸಿದಾಗ ಅವರು ಬಹಳ ಸಂತೋಷದಿಂದ ಒಪ್ಪಿಕೊಂಡ್ರು. ನೀವು ನೀವು ಒಟ್ಟಾಗಿ ಬಂದಿದ್ದೇವೆ, ಇದನ್ನು ಬಗೆಹರಿಸ್ಕೊಂಡು ಸಮಾಧಾನವಾಗಿ ಹಂಚಿಕೊಂಡು ಹೋಗೋಣ ಅಂತ. ಬೆಳಗಾವಿ ಅಧಿವೇಶನದಲ್ಲಿ ಇದು ತೀರ್ಮಾನ ಆಯಿತು. ಮಾನ್ಯ ಸ್ವಾಮೀಜಿಯವರು ಸವಿಸ್ತಾರವಾಗಿ ಅದರ ಬಗ್ಗೆ ಹೇಳಿದ್ದಾರೆ. ನಾನಿಷ್ಟೇ ಹೇಳೋದು, ನಮ್ಮ 101 ಜಾತಿಯಲ್ಲಿ ಯಾವ ಜಾತಿಗೂ ಅನ್ಯಾಯಕ್ಕೆ ಅವಕಾಶ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ. ಶೋಷಿತರಲ್ಲಿ ಶೋಷಿತರಾಗಿರುವ ಅಲೆಮಾರಿ ಸಮಾಜಕ್ಕೂ ಕೂಡ ನ್ಯಾಯ ಕೊಡೋದು ನಮ್ಮ ಬದ್ಧತೆ. ಅವರು ಕೂಡ ಇವತ್ತು ಕೊಟ್ಟಿರುವಂಥ ತೀರ್ಮಾನ ಏನು ಬಿಲ್ಲನ್ನು ಪಾಸ್ ಮಾಡಿದ್ದೀವಿ, ಆ ಬಿಲ್ಲಲ್ಲಿ ಅವರಿಗೂ ಕೂಡ ನ್ಯಾಯ ಸಿಕ್ಕುವಂಥದ್ದಾಗಿದೆ. ಯಾವುದೇ ಒಂದು ವರ್ಗವನ್ನು ಕೈ ಬಿಟ್ಟಿಲ್ಲ. ಜನಸಂಖ್ಯೆ ಆಧಾರದ ಮೇಲೆ ಅವರೆಲ್ಲರಿಗೂ ಕೂಡ ನ್ಯಾಯ ಕೊಡುವಂಥದ್ದನ್ನ ನಮ್ಮ ಸರ್ಕಾರ ಮಾಡಿದೆ. ಎಲ್ಲ ಮಂತ್ರಿಗಳು 34 ಕೂಡ ಒಕ್ಕೂರಲಿಂದ ಒಗ್ಗಟ್ಟಾಗಿ ಈ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ, ಆ ಜನಸಂಖ್ಯೆ ಆಧಾರದ ಮೇಲೆ ನ್ಯಾಯ ಕೊಡೋಕ್ಕೆ ಹೃದಯಪೂರ್ವಕವಾಗಿ ಎಲ್ಲ ಸಂತೋಷವಾಗಿ ನಾವು ಬೆಂಬಲ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ದೊಡ್ಡ ಚಪ್ಪಾಳೆಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ ಸಮುದಾಯ. ಅವರೆಲ್ಲರೂ ನಮಗೆ ಸಹಕರಿಸಿದ್ದಾರೆ, ಅವರೆಲ್ಲ ನಮಗೆ ಆಶೀರ್ವಾದ ಮಾಡಿದ್ದಾರೆ. 35-40 ವರ್ಷಗಳ ಸತತ ಮಾದಿಗ ಸಮುದಾಯಗಳ ಹೋರಾಟ ಇವತ್ತು ಫಲ ಕೊಟ್ಟಿದೆ. ಇನ್ನು ಮುಂದೆ ನಮ್ಮ ಮಕ್ಕಳು ಎಲ್ಲರೂ ಕೂಡ ಸಮಾನವಾದಂಥ ಅವಕಾಶ ಸಿಗ್ತದೆ ವಿದ್ಯಾಭ್ಯಾಸದಲ್ಲಿ, ನೌಕರಿಯಲ್ಲಿ, ಅದಾದ್ಮೇಲೆ ಆರ್ಥಿಕ ಪರಿಸ್ಥಿತಿ. ಇದು ಇತಿಹಾಸದ ಪುಟಗಳಿಗೆ ಹೋಗಿದೆ. ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಒಂದು ಇತಿಹಾಸ ಚರಿತ್ರೆಯನ್ನ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋಣ. ನಮಗೊಂದು ನ್ಯಾಯವನ್ನು ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಸದುಪಯೋಗ ಮಾಡಿಕೊಂಡು ಸ್ವಾಮೀಜಿಯವರು ಹೇಳಿದಾಗೆ ಒಗ್ಗಟ್ಟಾಗಿ ಬಾಳಿ, ಪಕ್ಷಾತೀತವಾಗಿ ಬಾಳಿ, ವಿದ್ಯಾವಂತರನ್ನಾಗಿ ಮಾಡಿ, ಇವೆಲ್ಲ ಸೇರಿ ಒಟ್ಟು ಎಲ್ಲ ಸಮುದಾಯಗಳು ಸೇರಿ ಮಾದಿಗರ ಮಹಾಸಭಾ ಅಂತ ಮಾಡಿ ಸ್ವಾಮೀಜಿಗಳ ನಾಯಕತ್ವದಲ್ಲಿ ನನಗೆ ಅಧ್ಯಕ್ಷರಾಗಿ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಪಕ್ಷ ಚುನಾವಣೆ ಬಂದಾಗ ಇಟ್ಕೊಳ್ರಿ, ಸಮಾಜಕ್ಕೆ ಎಲ್ಲ ಕಾಲದಲ್ಲಿ ಒಗ್ಗಟ್ಟಾಗಿ ಸಮಾಜ ಕಟ್ಟೋಣ. ಸನ್ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರು ಸಹೃದಯರು, ಬಸವಣ್ಣವರ ಅನುಯಾಯಿಗಳು. ಇಲ್ಲಿ ನಮಗೆ ಅವರೇ ಬಸವಣ್ಣ, ಈ ಭಾಗದಲ್ಲಿ ಅವರೇ ನಮಗೆ ಬಸವಣ್ಣವರು. ಇಷ್ಟೊಂದು ಜನ ಸೇರಿ ಇಷ್ಟು ಕೆಲಸವನ್ನು ಮಾಡಬೇಕಾದ್ರೆ ಮನಸ್ಸಿರಬೇಕು, ಮನಸ್ಸಿದ್ರೆ ಮಾರ್ಗ. ಮಾಜಿ ಶಾಸಕರು ಕೂಡ ಅವರ ಅವಧಿಯಲ್ಲಿ ನಮಗೆ ಮಾಡಿರುವ ಕೆಲಸಕ್ಕೆ ನಾವು ವಿಶೇಷವಾಗಿ ಧನ್ಯವಾದಗಳನ್ನು ರಾಜಕುಮಾರ್ ಅವರಿಗೆ ತಿಳಿಸಬೇಕಾಗ್ತದೆ. ಪಕ್ಷ ಭೇದವಿಲ್ಲದೆ ಈ ಸಮಾಜಕ್ಕೆ ಸಹಾಯ ಆಗಿದೆ, ಅವರೆಲ್ಲ ಕೂಡ ಬಸವಣ್ಣ ಆಗ್ಯಾರ. ನೀವೆಲ್ಲ ಕೂಡ ಮೆಂಬರ್ಶಿಪ್ ಆಗ್ಬೇಕಂತ ಸ್ವಾಮೀಜಿ ಆದೇಶ ಮಾಡಿದ್ದಾರೆ. ನಿಮ್ಮ ಮೆಂಬರ್ಶಿಪ್ ಹಣ ಎಲ್ಲ ಡಿಪಾಸಿಟ್ ಇರ್ತದೆ, ಒಂದು ಪೈಸಾ ಕೂಡ ಖರ್ಚಾಗಲ್ಲ. ಅದರಲ್ಲಿ ಬಂದಂಥ ಬಡ್ಡಿಯಲ್ಲಿ ಈ ಮಕ್ಕಳ ಅಭಿವೃದ್ಧಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಯಾರಿಗಾದ್ರೂ ಕಷ್ಟ ಸುಖ ಬಂದರೆ ಸಹಾಯ ಮಾಡೋದಕ್ಕೆ ಮಾತ್ರ ಉಪಯೋಗಿಸ್ತೀವಿ ಮತ್ತು ಆಫೀಸ್ ಮೇಂಟೈನ್ ಮಾಡೋಕ್ಕೆ ಖರ್ಚಾಗ್ತೀವಿ. 100 ವರ್ಷ ಆದರೂ ಕೂಡ ಈ ಫಿಕ್ಸೆಡ್ ಅಮೌಂಟ್ ಬೆಳೀತಾ ಇರ್ತದೆ, ಬಿಟ್ಟರೆ ಆ ಹಣ ಖರ್ಚು ಮಾಡೋದಿಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ಮಾದಿಗ ಮಹಾಸಭಾದ ಸದಸ್ಯರಾಗಿ ನಿಮ್ಮ ನಿಮ್ಮ ಸಂಘ ಸಂಸ್ಥೆಗಳನ್ನು ಇಟ್ಕೊಳ್ಳಿ, ಅದನ್ನು ನಾವು ಯಾವೂ ತೆಗೀರಿ ಅಂತ ಹೇಳಲ್ಲ. ಇದೊಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸಮುದಾಯಗಳು ಸೇರಿ, ಎಲ್ಲ ಪಕ್ಷಗಳವರು ಸೇರಿ ಒಟ್ಟಿಗೆ ಹೋರಾಟ ಸಮಿತಿಗಳು ಮತ್ತು ರಾಜಕೀಯ ಪಕ್ಷಗಳು, ಸಾಹಿತಿಗಳು, ಸಂತರು ಎಲ್ಲ ಸೇರಿ ಮಾಡಿದ್ದೀವಿ. ಇದಕ್ಕೆ ತಮ್ಮ ಆಶೀರ್ವಾದ ಇರಲಿ ಅಂತ ಸ್ವಾಮೀಜಿಯವರು ಹೇಳಿದ್ದಾರೆ. ಸ್ವಾಮೀಜಿಯವರು ಹೇಳಿದ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ. ಮತ್ತೊಮ್ಮೆ ಎಲ್ಲ ಸ್ವಾಮೀಜಿಗಳಿಗೂ ವಂದಿಸ್ತಾ, ಒಗ್ಗಟ್ಟಾಗಿರಿ, ಪಕ್ಷ ಭೇದವನ್ನು ಬಿಡಿ, ಸಮಾಜವನ್ನು ಕಟ್ಟಿ, ಸಮಾಜವನ್ನು ಬೆಳೆಸಿ. ಕೇವಲ ಚುನಾವಣೆ ಸಮಯಕ್ಕೆ ಮಾತ್ರ ಪಕ್ಷಗಳನ್ನು ಇಟ್ಕೋಬೇಕು, ಮಿಕ್ಕ ಎಲ್ಲ ಕಾಲದಲ್ಲಿ ಕೂಡ ಈ ಸಮಾಜ ಒಗ್ಗಟ್ಟಾಗಿರೋದನ್ನು ತೋರಿಸಬೇಕು. ಇವತ್ತು ನಮ್ಮ ಮಾದಾರ ಚೆನ್ನಯ್ಯನವರ ಒಂದು ಪುತ್ಥಳಿಕೆ ಅನಾವರಣಕ್ಕೆ ಕಾರಣಭೂತರಂತ ನನ್ನ ಸೋದರ ಸೋದರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರು ಎಲ್ಲರಿಗೂ ಕೂಡ ನಾನು ವಿಶೇಷ ಧನ್ಯವಾದಗಳನ್ನು ತಿಳಿಸ್ತಾ, ಇದಕ್ಕೆ ವಿಶೇಷವಾಗಿ ನಿಮಗೆ ಸಹಕಾರ ಕೊಟ್ಟಂತ ಶರಣ ಪ್ರಕಾಶ್ ಪಾಟೀಲ್ ಜಿ ಅವರು ಮತ್ತು ರಾಜ್ಕುಮಾರ್ ಪಾಟೀಲ್ ರವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ Karnataka.